ಬದುಕಿನಲ್ಲಿ ಪ್ರತಿಯೊಬ್ಬರೂ ಕೂಡ ತುಂಬ ಸಂತೋಷಕರವಾಗಿರಬೇಕು ಅಂತ ಅಂದ್ಕೊಳ್ತಾರೆ. ಎಲ್ಲರೂ ಮಿತ್ರರಾಗಿರಬೇಕು, ಶತ್ರುಗಳು ಇರಬಾರ್ದು ಅಂತ ಅಂದ್ಕೊಳ್ತಾರೆ. ಆದರೆ ನಮ್ಮ ಜನಕ್ಕೆ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು, ಹೊರಗಿನ ಶತ್ರುಗಳಿಗಿಂತ ನಮ್ಮ ಒಳಗಡೆ ಇರುವಂತಹ ಶತ್ರುಗಳು ತುಂಬ ಅಪಾಯಕಾರಿ ಎಂದು. ಹೌದು, ಇವತ್ತು ನಾನು ಹೇಳುವಂತಹ ಈ ವಿಷಯ, ಶತ್ರುಗಳು ಹೊರಗಡೆ ಇಲ್ಲ, ನಮ್ಮ ಒಳಗಡೆನೇ ಇದ್ದಾರೆ ಅನ್ನುವಂತಹದ್ದು. ನಮ್ಮ ಜೀವನದ ಈ ಆರು ಶತ್ರುಗಳು ತುಂಬ ಅಪಾಯಕಾರಿ. ಅವರನ್ನೇನಾದರೂ ನಾವು ಮೆಟ್ಟಿ ನಿಂತರೆ ಜೀವನದಲ್ಲಿ ಶಾಶ್ವತವಾಗಿ ಮುಕ್ತಿಯನ್ನು ಮತ್ತು ಸಂತೋಷವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ಹಾಗಾದರೆ ಯಾರು ಆ ಎಲ್ಲ ಶತ್ರುಗಳು? ಇವತ್ತಿನ ವಿಷಯ ಬಹಳ ತುಂಬ ವಿಶೇಷವಾಗಿದೆ. ಕಂಡದ್ದನ್ನು ಬಯಸುವುದೇ ಕಾಮ, ಬಯಸಿದ್ದು ಸಿಗದಾಗ ಉಂಟಾಗುವುದೇ ಕ್ರೋಧ, ದೊರೆತರೂ ಇನ್ನಷ್ಟು ಬೇಕೆಂಬುದೇ ಲೋಭ, ಇನ್ನಷ್ಟು ದೊರೆತಾಗ ಕೈಬಿಟ್ಟು ಹೋಗಬಾರದೆಂಬುದೇ ಮೋಹ, ಕೈಬಿಟ್ಟು ಹೋಗದೆ ತನ್ನಲ್ಲಿಯೇ ಉಳಿದಾಗ ತನ್ನ ಬಳಿ ಮಾತ್ರ ಇದೆ ಎಂಬ ಜಂಬವೇ ಮದ, ತನ್ನಲ್ಲಿರುವುದು ಬೇರೊಬ್ಬನಲ್ಲಿ ಇದೆ ಎಂದು ತಿಳಿದು ಬಂದಾಗ ಉಂಟಾಗುವುದೇ ಮತ್ಸರ. ಹೌದು, ನಮ್ಮ ದೇಹದ ಒಳಗಡೆ ಇರುವಂತಹ ಈ ಆರು ಶತ್ರುಗಳು ತುಂಬ ಅಪಾಯಕಾರಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳನ್ನು ಮೆಟ್ಟಿ ನಿಂತರೆ ಒಬ್ಬ ಮನುಷ್ಯ ಮನುಷ್ಯತ್ವದಿಂದ ಬದುಕೋದಕ್ಕೆ ಸಾಧ್ಯವಾಗುತ್ತೆ.